ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಸರ್, ನಮಸ್ಕಾರ.
ಸರ್ ನಮಸ್ತೆ, ನಮಗೊಂದು Ape City vehicle ಗಾಡಿ ಕಳಿಸ್ಕೊಟ್ಟಿದ್ದೀರಿ, ಆಟೋ.
ಹೌದು ಸರ್.
ಮಾಡಲ್ ಏನೈತ್ರಿ ಸರ್?
ಸರ್, 23 ಸರ್.
2023 ಐತ್ರಿ?
ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಿದೆ ಸರ್ ಗಾಡಿಗೆ?
First owner sir.
Okay, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಅಂತೂ ಆಗೇ ಆಗ್ತಾರೆ.
ಹಾಂ.
ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್ ಓಡಿರೋದು?
ಸರ್, 10.5, 10.5, 11,000 ಆಗಿದೆ ಸರ್. ಗಾಡಿ ಜಾಸ್ತಿ ರನ್ ಆಗಿಲ್ಲ.
11,000 ತನಕ ಓಡೈತ್ರಿ?
ಇಲ್ಲೇ ಸಿಟಿಯಾಗ ಅಡ್ಡಾಡಿದೆ ಸರ್, ಅಡ್ಡಾಡಿದೆ.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ?
ಹ್ಞೂ. ಸರ್, ಫ್ರಂಟು 80% ಇದೆ.
ಓಕೆ.
ರಿಯರ್ ಬಂದು ನಿಮಗೆ 50% ಇದೆ ಸರ್.
ಓಕೆ, ಸ್ಟೆಪ್ನಿ ಇದೆಯಾ?
ಆ ಸ್ಟೆಪ್ನಿ ಇಲ್ಲ ಸರ್.
ಹೌದಾ?
ಹ್ಞೂ.
ಓಕೆ ಸರ್, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಗಾಡಿ ಚೆನ್ನಾಗಿದೆ ಸರ್, ಗುಡ್ ಕಂಡೀಷನ್ ಗಾಡಿ.
ಏನೂ ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ ಸರ್.
ಓಕೆ, ಮತ್ತು ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ಸಿಂಗ್ ಲ್ಯಾಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ಸರ್?
ಏನಿಲ್ಲ, ಏನಿಲ್ಲ. ಏನಿಲ್ಲ ಸರ್.
ಪೂರ್ತಿ ಕ್ಲೀನಲ್ಲಿ ಇರೋದು ವೆಹಿಕಲ್ಲು?
ಹಾಂ, ಕ್ಲಿಯರ್ ಇದೆ ಸರ್. ಫೋಟೋದಲ್ಲಿ ಹೆಂಗಿದೆ ಆ್ಯಸ್ it is ಹಂಗಿದೆ ಸರ್.
ಹೌದಾ?
ಹಾಂ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರುವಂಥದ್ದು, FC insurance ಎರಡು ಕೂಡ?
ಇಲ್ಲ ಸರ್, FC insurance ಮುಗಿದಿದೆ ಸರ್.
ಹಾಂ.
ಅವ್ರಾಗಿ ಮಾಡಿಸ್ಕೊಡಂದ್ರೆ ಮಾಡಿಸ್ಕೊಡ್ತೀನಿ.
ಹ್ಞೂ.
ಇಲ್ಲ ಸರ್, ನಾವು ಮಾಡಿಸ್ಕೋತೀವಿ ಅಂದರೆ ಅವ್ರು ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ.
ಓಕೆ, ಎರಡು ಆಪ್ಷನ್ಸ್ ಕೊಡ್ತೀರಾ?
ಎರಡು ಆಪ್ಷನ್ ಕೊಡ್ತೀನಿ.
ಓಕೆ ಸರ್, ಇವಾಗ ಇದೇನು CNG ಇರೋದಾ?
ಹಾಂ, CNG with petrol sir.
ಎರಡು ಐತ್ರಾ?
ಹೌದು, ಎರಡು ಐತೆ ಸರ್.
ಓಕೆ, CNGಲಿ ಏನು ಮೈಲೇಜ್ ಕೊಡುತ್ತೆ, ಪೆಟ್ರೋಲಲ್ಲಿ ಏನು ಮೈಲೇಜ್ ಕೊಡುತ್ತೆ?
ಸರ್, ಒಂದು 37 ಬರುತ್ತೆ ಸರ್. ನಾನೇ ಯೂಸ್ ಮಾಡ್ತಾ ಇದ್ದೀನಲ್ಲ.
CNGಯಲ್ಲಿ?
CNG 37 ಬರುತ್ತೆ ಸರ್.
ಓಕೆ.
ಹಾಂ, ಇದು ಪೆಟ್ರೋಲಲ್ಲಿ 28 ಬರುತ್ತೆ ಸರ್.
ಪೆಟ್ರೋಲಲ್ಲಿ ಕೂಡ 28, CNG 38 ತನಕ ಬರ್ತೈತೆ.
ಹೌದು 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 28, 20, 26, 28, ಡಿಪೆಂಡ್ ಅಪಾನ್ ಡ್ರೈವಿಂಗ್.
ಹ್ಞೂ ಹ್ಞೂ ಓಕೆ.
2 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಬರುತ್ತೆ ಸರ್.
ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು ಹೌದು.
ಓಕೆ ಸರ್, ನಿಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಹಾಂ, ಕುಷನ್ ವರ್ಕ್ ಮಾಡಿಸಿದ್ದೀವಿ ಸರ್. ಸೀಟು ಮತ್ತು ರೂಫ್ದೆಲ್ಲ ವರ್ಕ್ ಮಾಡಿಸಿ.
ಸೀಟದೆಲ್ಲ ಹಾಕ್ಸಿದ್ರಾ?
ಹೌದು ಹೌದು.
ಸಿಸ್ಟಮ್ ಇದೆಯಾ ಮ್ಯೂಸಿಕ್ಕು?
ಸಿಸ್ಟಮ್ ಇಲ್ಲ ಸರ್.
ಹೌದಾ?
ಹ್ಞೂ.
ಓಕೆ ಸರ್, ಮತ್ತು ನಿಮಗೆ ಏನಾದರೂ ಬೇಕಾದಂಗೆ ಮಾಡ್ಕೊಂಡಿರ್ತಾರಲ್ಲ, ಇವಾಗ ಲೈಟ್ ಸೆಟ್ಟಿಂಗ್ ಆಗಿರ್ಬೋದು, ಒಳಗಡೆ ಎಲ್ಲ ಸೀಟ್ ಕವರ್ಗೆಲ್ಲ ಕರೆಕ್ಟಾಗಿ.
ಅದು ಇಂಟೀರಿಯರ್ ಮಾಡಿಸಿದೆ ಸರ್.
ಹಾಂ.
ಹೊರಗಡೆದೇನು ಎಕ್ಸ್ಟೀರಿಯರ್ ಏನೂ ಮಾಡಿಲ್ಲ.
ಹೌದಾ?
ಹ್ಞೂ, ಇಂಟೀರಿಯರ್ ಮಾಡಿದೆ.
ಹ್ಞೂ ಹ್ಞೂ ಓಕೆ ಸರ್.
ಹ್ಞೂ.
ಇವಾಗ ಗಾಡಿಗೆ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತಾಯಿದ್ದೀರಾ?
ಹಾಂ ಸರ್.
ಮತ್ತು ಇದರಲ್ಲಿ ಸರ್ ಇನ್ನೊಂದು, ಇವಾಗ ಲೋನಲ್ಲಿ ಐತ್ರಿ ಏನು ಫುಲ್ ಕ್ಯಾಶಾಗಿ ಐತ್ರಿ ಅದು?
ಇಲ್ಲ, ಎಲ್ಲ ಕ್ಲಿಯರ್ ಇದೆ ಸರ್, ಲೋನ್ ಕ್ಲಿಯರ್ ಇದೆ.
ಹ್ಞೂ.
ಹಾಂ, ಇದು 195 ಹೇಳ್ತಾ ಇದ್ದೀನಿ ಸರ್.
ಓಕೆ.
ಸ್ವಲ್ಪ ಬಂದರೆ ನೆಗೋಷಿಯಬಲ್ ಮಾಡಿಕೊಡ್ತೀನಿ.
2023 ಮಾಡಲು ಸಿಂಗಲ್ ಓನರ್ಲಿ ವೆಹಿಕಲ್ ಇರೋದು, ತೊಗೊಳೋರು ಸೆಕೆಂಡ್ ಅಂತ ಆಗೇ ಆಗ್ತಾರೆ. ಇವಾಗ 1,95,000 ನೀವು ರೇಟ್ ಹೇಳಕತ್ತೀರಿ, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಹೌದು. ಹ್ಞೂ. ಸ್ವಲ್ಪ ಬಂದರೆ ಸ್ವಲ್ಪ ಒಂದು 5-10 ಸಾವಿರ ನೆಗೋಷಿಯಬಲ್ ಆಗುತ್ತೆ.
ಅಂದರೆ ನಿಮ್ಮದು ಫೈನಲ್ ರೇಟ್ ಏನು ಮಾಡ್ಬೇಕಂತ ಕೊಡ್ಬೇಕಂತ ಮಾಡ್ತಾಯಿದ್ದೀರಿ ಸರ್ ಇದು ಗಾಡಿ?
185 ಕೊಡ್ತೀನಿ ಸರ್.
1.85 ಕೊಡ್ತೀರಾ?
185 ಕೊಡ್ತೀನಿ ಸರ್. ಅವ್ರ ಇನ್ಸೂರೆನ್ಸ್ ಅವ್ರ ಕಡೆ, FC ಗಿಫ್ ಸಿ ಅವ್ರ ಕಡೆ ಆದರೆ, ಇಲ್ಲ ನಾನು ಮಾಡಿಕೊಟ್ರೆ ಅದ್ರ ಚಾರ್ಜಸ್ ಏನಿರುತ್ತೆ ಅದು ನಾವು ಅವರೇ ಕೊಡಲಿ ಸರ್, ತೊಂದರೆ ಇಲ್ಲ, ನಾನು ಮಾಡಿಕೊಡ್ತೀನಿ.
ಹಾಂ. ಹ್ಞೂ. ಇಲ್ಲ ಸರ್, ನೀವು ಅದು ಸೇರಿಸಿ ಹೇಳಿ. ಇವಾಗ FC insurance documents ಎಲ್ಲ ನೀವೇ ರೆಡಿ ಮಾಡಿ ಕೊಡೋದಾದರೆ.
FC insurance documents ready ಮಾಡಿಕೊಡೋದಾದರೆ 2,05,000 sir.
2 lakh?
5,000.
Okay.
CC condition 2,05,000 CC condition.
Okay, ಅವರೇ ಮಾಡಿಸ್ಕೋಬೇಕಾಗಿತ್ತಂದರೆ 1.85 ಕೊಡ್ತೀರಾ?
ಹೌದು ಸರ್.
ಓಕೆ ಸರ್, ಇವಾಗ ನೀವು ಮಾಡಿಸ್ಕೊಡೋದಾದರೆ?
ಹ್ಞೂ, CC condition, CC condition, FC insurance, CC ಅಂದರೆ 2,05,000.
ಹ್ಞೂ. ಹ್ಞೂ. 2 ಲಕ್ಷ ಸರ್, ಅದರಲ್ಲಿ ಏನು ನೆಗೋಷಿಯಬಲ್ ಇರಲ್ವಾ?
ಇರಲ್ಲ ಸರ್ ಅದು.
ಓಕೆ ಸರ್, ನೋಡಿ ಆದಷ್ಟು.
ಅವ್ರಿಗೆ ಅದೇ ಸರ್, 25,000 ಅವ್ರಿಗೆ ಬರುತ್ತೆ ಖರ್ಚು ಅದು.
ಹ್ಞೂ ಹ್ಞೂ ಹ್ಞೂ
ಅವ್ರು ತೊಗೊಂಡ್ರೆ ಅಷ್ಟೇ ಬರುತ್ತೆ.
ಓಕೆ.
ನಾನು ಮಾಡಿಕೊಟ್ರೆ ಅದು RTO ಆಫೀಸಿಗೆ ಕೊಡ್ತೀನಿ ಸರ್. ನನಗೆ ಕೊಟ್ಟರೆ ಅವ್ರಿಗೆ ಕೊಡ್ತಾರೆ, ಅವರಾದ್ರೆ ಅದನ್ನು ಮಾಡ್ಕೊತಾರೆ ಅಷ್ಟೇ ಸರ್.
ಓಕೆ ಸರ್, ಅವರೇ ಮಾಡಿಸ್ಕೋತಾರಂತ ಅಂದ್ಕೊಳ್ಳಿ. ಇವಾಗ ನಿಮ್ಮದು 1.85 ರೇಟ್ ಹೇಳಕತ್ತಿದ್ರಿ.
ಹ್ಞೂ, ಹೌದು ಹೌದು ಸರ್.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ ರೀ?
ಸರ್, ಅದೇ ವಿಜಯನಗರ ಡಿಸ್ಟಿಕ್, ಕೂಡ್ಲಿಗಿ ಸರ್.
ಕೂಡ್ಲಿಗಿನಾ?
ಹಾಂ, ಕೂಡ್ಲಿಗಿ, ಬಳ್ಳಾರಿ ಡಿಸ್ಟಿಕ್.
ಓಹೋ, ಓಕೆ. ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತಲ್ಲ ಸರ್?
ಹಾಂ, ಇದೇ ನಂಬರ್ ಸರ್, ಇದು ಒಂದೇ ನಂಬರ್ ನಮ್ಮದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಹೆಚ್ಚು ಮಾಡಿಕೊಡೋಣ.
Okay, thank you sir.
Okay, thank you.